ನಮಸ್ಕಾರ ಸ್ನೇಹಿತರೆ, ಒಂದು ಇವತ್ತು ಅವಲಕ್ಕಿ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದ್ರ ಜೊತೆಗೆ ಒಂದು ಕಾಫಿ ಮಾ ಕಾಫಿ ಮಾಡೋದು ತೋರಿಸ್ಕೊಡ್ತೀನಿ. ಕಾಫಿ ಅಂತಂದರೆ ಫಿಲ್ಟ್ರ್ ಇಲ್ದಲೇ ಮಾಡೋ ಅಂಥದ್ದು ಕಾಫಿ, ಆ ಥರ ತಕ್ಷಣ ಮಾಡ್ಕೊಳ್ಳೋಂಥದ್ದು. ಈಗ ನೋಡಿ, ನಾವು ಈ ಥರ ಮೀಡಿಯಮ್ ಅವಲಕ್ಕಿ ತಗೊಂಡಿದ್ದೀನಿ. ಮೀಡಿಯಮ್ ಅವಲಕ್ಕಿ ತಗೊಂಡು ತೊಳೆದು ಕ್ಲೀನಾಗಿ ಎಲ್ಲ ನೀರು ಬಸಿದು ಇಟ್ಕೋಬೇಕು. ಈಗ ತೊಳೆದು ನೀರು ಬಸ್ದು ಇಟ್ಕೊಂಬಿಡೋಣ ಅವಲಕ್ಕಿನ. ನೋಡಿ, ಈ ಥರ ನೀರು ಬಸ್ದು ಇಟ್ಕೊಂಡಿದ್ದೀವಲ್ಲ, ಸ್ವಲ್ಪ ಹಿಂಗೆ ಕೈ ಆಡಿಸ್ಬಿಟ್ಟು ಮುಚ್ಚಿಟ್ಬಿಡಬೇಕು. ಈಗ ಇದನ್ನು ಒಂದು ಪ್ಲೇಟಲ್ಲಿ ಮುಚ್ಚಿಟ್ಬಿಡೋಣ. ನಾವು ಈರುಳ್ಳಿ ಅವೆಲ್ಲ ಹಸಿಮೆಣ್ಸಿನ್ಕಾಯಿ ಅವೆಲ್ಲ ಹಚ್ಕೊಂಡು ಒಗ್ಗರಣೆಗೆ ಹಾಕುವಷ್ಟೊತ್ತಿಗೆ ಅದು ನೆಂದಿರುತ್ತೆ ಅವಲಕ್ಕಿ. ಈ ಥರ ಮುಚ್ಚಿಟ್ಬಿಟ್ಟು ಈಗ ನಾವು ಒಗ್ಗರಣೆ ಕೊಡೋಣ. ಸಿಂಪಲಾಗಿ ತುಂಬ ಚೆನ್ನಾಗಿರುತ್ತೆ ಇದು ಅವಲಕ್ಕಿ ಉಪ್ಪಿಟ್ಟು. ಎಲ್ಲರೂ ಮಾಡ್ಕೋಬೋದು. ಆದರೆ ಇದು ನಾವು ಯಾವ ಥರ ಯಾವ್ಯಾವ ಟೈಮಲ್ಲಿ ಯಾವ್ದು ಸಾಮಾನು ಹಾಕ್ತೀವಿ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಈಗ ನಾವು ಇಲ್ಲಿ ಫಸ್ಟು ಎಣ್ಣೆ ಹಾಕ್ಕೊಳ್ಳೋಣ, ನೆಕ್ಸ್ಟು ಸಾಸಿವೆ ಹಾಕ್ಕೊಳ್ಳೋಣ. ಇದಕ್ಕೆ ಸಾಸಿವೆ ಹಾಕ್ಕೊಂಡು ಸಾಸಿವೆ ಎಲ್ಲ ಸಿಡಿದು ಸಿಡಿತಾ ಇದೆ ಇವಾಗ. ಸಿಡಿದ ನಂತರ ನಾವು ಇದಕ್ಕೆ ಎಲ್ಲ ಕಡಲೆಬೇಳೆ, ಉದ್ದಿನಬೇಳೆ ಅವೆಲ್ಲ ಹಾಕ್ಕೋಬೇಕಾಗತ್ತೆ, ಕರ್ಬೇವಿನ ಸೊಪ್ಪೆಲ್ಲ. ಈಗ ನಾವು ಸಾಸಿವೆ ಹಾಕಿದ್ದೀವಿ. ಈಗ ಚೆನ್ನಾಗಿ ಸಿಡಿಲಿ. ಈಗ ಅದು ಒಳ್ಳೆ ಬೆಳಿಗ್ಗೆ ಬಿಸಿ ಬಿಸಿ ತಕ್ಷಣ ಮಾಡ್ಕೊಳ್ಳೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಇದ್ರ ಜೊತೆ ಒಂದು ಒಳ್ಳೆ ಕಾಫಿ ಇಟ್ಕೊಂಡು ತಿಂಡಿ ತಿಂತಾಯಿದ್ರೆ ತುಂಬ ಚೆನ್ನಾಗಿರ್ತದೆ. ಇದಕ್ಕೆ ಹಾಕಿರ್ತೀವಿ ಗೋಡಂಬಿ, ದ್ರಾಕ್ಷಿ ಎಲ್ಲ ಹಾಕಿರ್ತೀವಲ್ಲ, ಸಿಹಿ ಸಿಹಿ ಖಾರ ಖಾರ ಹುಳಿ ಹುಳಿ ತುಂಬ ಚೆನ್ನಾಗಿರುತ್ತೆ ಮಾತ್ರ ಇದು. ಸ್ವೀಟು ಬೆಲ್ಲನೂ ಹಾಕಿರ್ತೀವಿ, ಒಂಥರ ತುಂಬ ಚೆನ್ನಾಗಿರ್ತದೆ ತಿನ್ನೋಕೆ ಅವಲಕ್ಕಿ ಉಪ್ಪಿಟ್ಟಿದು. ಈಗೆಲ್ಲ ಸಾಸಿವೆ ಸಿಡಿತಾ ಇದೆ. ಈಗ ಈಗ ನಾವು ಇದಕ್ಕೆ ಕಡಲೆಬೇಳೆ ಹಾಕೊಳ್ಳೋಣ. ಒಂದು ಒಂದು ಟೇಬಲ್ ಒಂದು ಸ್ಪೂನ್ ಕಡಲೆಬೇಳೆ. ನೆಕ್ಸ್ಟು ಉದ್ದಿನಬೇಳೆ ಹಾಕೊಳ್ಳೋಣ. ಉದ್ದಿನಬೇಳೆ ಒಂದು ಸ್ಪೂನು. ಇದನ್ನು ಸ್ವಲ್ಪ ಕೆಂಪಗಾಗಬೇಕು. ಅಷ್ಟೊತ್ತಿಗೆ ನಾವು ಇದನ್ನು ಸ್ವಲ್ಪ ಕೈ ಆಡಿಸೋಣ. ಈಗ ಈಗ ನಾವು ಇದಕ್ಕೆ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋಣ. ದ್ರಾಕ್ಷಿ ಗೋಡಂಬಿ ಈಗ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈ ಆಡಿಸೋಣ. ಇದು ಅವಲಕ್ಕಿ ಜೊತೆಗೆ ಇದು ದ್ರಾಕ್ಷಿ ಗೋಡಂಬಿ ಎಲ್ಲ ಸಿಗ್ತಾಯಿದ್ರೆ ದ್ರಾಕ್ಷಿ ಹುಳಿ ಹುಳಿ ಆಗಿ ಚೆನ್ನಾಗಿ ಸಿಹಿ ಸಿಹಿ ಚೆನ್ನಾಗಿರುತ್ತೆ, ಒಂಥರ ತುಂಬ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ ದ್ರಾಕ್ಷಿ ಗೋಡಂಬಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಇದ್ರ ಜೊತೆಗೇನೆ ಎಲ್ಲ ಮಿಕ್ಸ್ ಆಗೋವರೆಗೂ. ಈಗ ಹಸಿಮೆಣ್ಸಿನ್ಕಾಯಿ ಹಾಕೋಣ. ಹಸಿಮೆಣ್ಸಿನ್ಕಾಯಿನ ನಾವು ಈ ಹಂತದಲ್ಲೇ ಹಾಕ್ಕೋಬೇಕು, ಫಸ್ಟ್ ಹಾಕ್ಕೋಬೇಕು. ಈರುಳ್ಳಿ ಎಲ್ಲ ಹಾಕೋ ಫಸ್ಟು ಇದನ್ನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡ್ರೆ ಅದು ಚೆನ್ನಾಗಿ ಖಾರ ಎಲ್ಲ ಬಿಟ್ಕೊಳ್ಳುತ್ತೆ, ಹಸಿ ಹಸಿ ಇರೋದಿಲ್ಲ. ಈಗ ಕರ್ಬೇವಿನ ಸೊಪ್ಪು ಹಾಕ್ಕೊಳ್ಳೋಣ. ಕರ್ಬೇವಿನ ಸೊಪ್ಪು ಹಾಕಿ ಚೆನ್ನಾಗಿ ಇದನ್ನು ಮತ್ತೆ ಫ್ರೈ ಮಾಡೋಣ. ಇನ್ನೊಂದು ಎರಡು ಸಲ ಕೈ ಆಡ್ಸೋಣ. ಈಗ ನೀವು ನಾವು ಇದಕ್ಕೆ ಮತ್ತು ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಇದೆಲ್ಲ ಸ್ವಲ್ಪ ಚೆನ್ನಾಗಿ ಕೆಂಪಗಾಗಬೇಕು. ಈಗ ಈರುಳ್ಳಿ ಹಾಕೋಣ. ಇವಾಗ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಈರುಳ್ಳಿ ಹಾಕಿ ಚೆನ್ನಾಗಿ ಒಂದು ಸ್ವಲ್ಪ ಉಪ್ಪು ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಒಂಬಣ್ಣ ಬರೋವರೆಗೂ ಈರುಳ್ಳಿ ಎಲ್ಲ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಬಾಡಿಸ್ಕೋಬೇಕಾಗತ್ತೆ. ಈರುಳ್ಳಿನ ತುಂಬ ಚೆನ್ನಾಗಿರುತ್ತೆ ಮಾತ್ರ ಅವಲಕ್ಕಿ ಉಪ್ಪಿಟ್ಟು ತಿನ್ನೋದಕ್ಕೆ. ಬೆಳಗ್ಗೆ ಏನಪ್ಪ ಮಾಡ್ಕೊಳ್ಳೋದು ದಿಢೀರಂತ ಅಂತ ಅನ್ಬೇಕಾದ್ರೆ ತಕ್ಷಣ ಬೇಗ ಆಗೋದು ಅಂತಂದರೆ ಇದೊಂದೇ ಅವಲಕ್ಕಿ ಉಪ್ಪಿಟ್ಟು. ಇನ್ನು ಬೆ ರವೆ ಉಪ್ಪಿಟ್ಟಿಗಿಂತ ಇದಿನ್ನೂ ಬೇಗ ಆಗಿಬಿಡತ್ತೆ. ಈಗ ಅರಿಶಿನ ಹಾಕೋಣ ಸ್ವಲ್ಪ. ಅರಿಶಿನ ಹಾಕಿ ಮತ್ತೆ ಕೈ ಆಡ್ಸೋಣ. ಈಗ ಚೆನ್ನಾಗಿದ್ದಾಗ ಎಲ್ಲ ಮಿಕ್ಸ್ ಆಗುತ್ತೆ. ಇವಾಗ ಚೆನ್ನಾಗಿ ಈರುಳ್ಳಿ ಎಲ್ಲ ಬೇಯಬೇಕು, ತುಂಬ ಚೆನ್ನಾಗಿರುತ್ತೆ. ಈಗ ಬೆಂದಿದೆ. ಉಪ್ಪು ಹಾಕೋಣ ಒಂದು ಸ್ವಲ್ಪ. ಸಾಲ್ಟ್ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳೋದು. ಮನೇಲಿ ಎಷ್ಟು ಜನ ಇರ್ತಾರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅವಲಕ್ಕಿ ನಾವು ತಗೊಳ್ಳೋದು. ನಾನು ಇಲ್ಲಿ ಒಂದು ಕಾಲು ಕೆ ಜಿ ಅವಲಕ್ಕಿಲಿ ಅರ್ಧ ಮಾತ್ರ ಹಾಕ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಫ್ರೈ ಇದು ಮಾಡೋಣ. ಈಗ ಆದಮೇಲೆ ಈಗ ನಾವು ತೆಂಗಿನ ತುರಿ ಹಾಕ್ಕೊಳ್ಳೋಣ. ಇದಕ್ಕೆ ತೆಂಗಿನ ತುರಿ ಹಾಕ್ಕೊಂಡು ಮತ್ತೆ ಕೈ ಆಡ್ಸೋಣ. ಈಗೆಲ್ಲ ಹಸಿ ಇದೆಲ್ಲ ತೆಂಗಿಂದೆಲ್ಲ ಇದೆಲ್ಲ ಅದರೊಳಗೆ ಚೆನ್ನಾಗಿ ಬಿಟ್ಕೊಳತ್ತದು. ಅದು ಅದಕ್ಕೆ ಈಗ ಹಾಕೋದು. ಇವಾಗ ಮೇಲೆ ಬೇಕಾದ್ರೂ ಹಾಕ್ಕೋಬೋದು. ಅವಲಕ್ಕಿಗೆ ಮೇಲೆ ಹಾಕೋದಕ್ಕಿಂತ ಹಿಂಗೆ ಈ ಥರ ಈಗ ಒಗ್ಗರಣೆಲಿ ಹಾಕಿದ್ರೆ ಇನ್ನೂ ಚೆನ್ನಾಗಿ ತೆಂಗಿನಕಾಯಿ ಇದೆಲ್ಲ ಬಿಟ್ಕೊಳತ್ತದು ಎಣ್ಣೆ ಒಳಗಡೆ. ಅದಕ್ಕೆ ಈಗ ಹಾಕ್ಬೇಕು ತೆಂಗಿನಕಾಯಿನ. ಹಾಕಿ ಇದನ್ನು ಚೆನ್ನಾಗಿ ಸ್ವಲ್ಪ ಬಾಡಿಸಿ ಈಗ ನಾವು ಇದಕ್ಕೆ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಬೆಲ್ಲ ಕುಟ್ಟಿ ಪುಡಿ ಮಾಡಿ ರೆಡಿ ಇಟ್ಕೋಬೇಕು. ಸ್ವಲ್ಪ ಒಂಚೂರು ಒಂದು ಅರ್ಧ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲ ಹಾಕ್ಕೋಬೇಕಾಗತ್ತೆ ಇದಕ್ಕೆ. ಚೆನ್ನಾಗಿ ಬೆಂದಿದೆ ಎಲ್ಲ. ಈಗ ಈರುಳ್ಳಿ ಹಸಿಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಈಗ ನಾವು ಇದಕ್ಕೆ ಬೆಲ್ಲ ಸೇರಿಸ್ಕೋಬೇಕು. ಈಗ ನಾವು ಎಷ್ಟು ಚೆನ್ನಾಗಿ ಬೇಯಿಸ್ಕೊತೀವಿ, ಫ್ರೈ ಮಾಡ್ಕೊತೀವೋ ಇದೆಲ್ಲ ಅಷ್ಟು ಟೇಸ್ಟಾಗಿರುತ್ತೆ. ಮತ್ತು ಯಾಕಂದರೆ ಅವಲಕ್ಕಿ ಇದೆಲ್ಲ ಇದು ಮಾಡೋಕ್ಕೆ ಬರೋಲ್ಲ, ಹಾಕಿದ್ಮೇಲೆ ಇದು ಮಾಡೋಕ್ಕೆ ಬರೋಲ್ಲ. ಈಗ ಬೆಲ್ಲ ಹಾಕಿದ್ದೀನಿ. ಈಗ ಇದು ಒಂದು ಸ್ವಲ್ಪ ಕೈ ಆಡಿಸೋಣ.
ಕೈ ಆಡಿಸಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇವಾಗ ಬೆಳಗ್ಗೆ ಹೊತ್ತಿದು ಬಿಸಿ ಬಿಸಿ ಕಾಫಿ ಜೊತೆ ಸವಿತಾ ಇದ್ದರೆ ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಈಗ ಅವಲಕ್ಕಿ ಹಾಕೋಣ, ನೆಂದಿರೋ ಅವಲಕ್ಕಿನ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಸೇರಿಸ್ಕೊಂಡೆಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಸ್ಟವ್ನ ಸಣ್ಣ ಉರಿಯಲ್ಲಿ ಇಟ್ಕೊಳ್ಳೋಣ. ಇವಾಗ ಅವಲಕ್ಕಿ ಹಾಕಿದಾಗ ಎಲ್ಲ ಅವಲಕ್ಕಿನೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಡೋಣ. ಇವಾಗ ಫುಲ್ಲು ನೆನೆಸಿಟ್ಟಿರೋ ಅವಲಕ್ಕಿನೆಲ್ಲ ಹಾಕಿ ಮಿಕ್ಸ್ ಮಾಡಿ ಚೆನ್ನಾಗಿ ಬಿಸಿ ಸಣ್ಣ ಉರಿನಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಆಗೋವರೆಗೂ ಮಿಕ್ಸ್ ಮಾಡಬೇಕಿದು. ಕೊನೆಯಲ್ಲಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು. ಈಗೆಲ್ಲ ಇದು ಮಿಕ್ಸ್ ಮಾಡೋಣ. ಇವಾಗ ಅವಲಕ್ಕಿನೆಲ್ಲ ಇದು ದಪ್ಪ ಅವಲಕ್ಕಿಗಿಂತ ಮೀಡಿಯಮ್ ಅವಲಕ್ಕಿ ತೊಗೊಂಡು ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇದು ಉದುರುದ್ರಾಗಿ ಚೆನ್ನಾಗಿರುತ್ತೆ. ದಪ್ಪ ಅವಲಕ್ಕಿಲಿ ಮಾಡಿದ್ರೆ ಏನೋ ಒಂಥರ ಅನ್ನ ರೈಸ್ ತಿನ್ನಂಗೆ ಆಗ್ತದೆ. ಇದು ಅನಿಸಲ್ಲ, ಆ ಥರ ಅನಿಸಲ್ಲ, ತುಂಬ ಟೇಸ್ಟಾಗಿರುತ್ತೆ ಮಾತ್ರ. ಮೀಡಿಯಮ್ ಅವಲಕ್ಕಿನೇ ತೊಗೋಬೇಕು, ಇದಕ್ಕೆ ಚೆನ್ನಾಗಿರುತ್ತೆ ಅವಲಕ್ಕಿ ಉಪ್ಪಿಟ್ಟಿಗೆ. ಎಲ್ಲ ಮಿಕ್ಸ್ ಮಾಡೋಣ ನೋಡಿ, ಈ ಥರ ಎಲ್ಲ ಮಿಕ್ಸ್ ಮಾಡಾಯಿತು. ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಯ್ತು. ಇವಾಗ ಕೊತ್ತಂಬರಿ ಸೊಪ್ಪು ಹಾಕೋಣ. ಕೊನೆಯಲ್ಲಿ ನಿಂಬೆ ರಸನೂ ಸೇರಿಸ್ಕೋಬೋದು ಬೇಕಿದ್ದರೆ, ಬೇಡ ಅಂದರೆ ಬೇಕಾದ್ರೆ ಸ್ಕಿಪ್ ಮಾಡ್ಕೋಬೋದು, ಹಾಗೆಯೇ ಚೆನ್ನಾಗಿರುತ್ತೆ. ಹುಳಿ ಬೇಕು ಅಂದರೆ ಹಾಕ್ಕೋಬೋದು, ಯಾಕಂದರೆ ಇಲ್ಲಿ ದ್ರಾಕ್ಷಿ ಹಾಕಿರೋದ್ರಿಂದ ನಿಂಬೆ ರಸ ಬೇಡ, ನಾನು ಅದಕ್ಕೆ ನಿಂಬೆ ರಸ ಹಾಕಿಲ್ಲ. ಇದು ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಮತ್ತೆ ಇನ್ನೊಂದು ಸಲ ಕೈ ಆಡಿಸೋಣ. ಕೈ ಆಡಿಸಿ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡೋಣ. ಈಗ ಸಣ್ಣ ಊರಿನಲ್ಲೇ ಮುಚ್ಚಿಟ್ಬಿಟ್ರೆ ಒಂದು ಎರಡು ನಿಮಿಷ ಅವಲಕ್ಕಿ ಉಪ್ಪಿಟ್ಟು ರೆಡಿ. ಬಿಸಿ ಬಿಸಿ ಅವಲಕ್ಕಿ ಉಪ್ಪಿಟ್ಟು ರೆಡಿ ಆಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಮಾಡ್ಕೊಳ್ಳಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು ಅವಲಕ್ಕಿ ಉಪ್ಪಿಟ್ಟು. ಈ ಥರ ಬಿಸಿ ಬಿಸಿ ತಟ್ಟೆಗೆ ಹಾಕ್ಕೊಂಡು ತಿಂತಾ ಇದ್ದರೆ ಇನ್ನೂ ತಿಂತಾ ಇರೋಣ ಅನಿಸುತ್ತೆ. ನೋಡಿ ಅವಲಕ್ಕಿ ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ಈ ಥರ ಸರ್ವ್ ಮಾಡೋಣ. ಕೊತ್ತಂಬರಿ ಸೊಪ್ಪು, ಗೋಡಂಬಿ, ದ್ರಾಕ್ಷಿ, ಬೆಲ್ಲ ಎಲ್ಲ ಬಾಯಿಗೆ ಸಿಗ್ತಾ ಇದ್ದರೆ ತುಂಬ ಚೆನ್ನಾಗಿರುತ್ತೆ ಒಂಥರ ಇದು ಖಾರ ಖಾರ ಹುಳಿ ಹುಳಿಯಾಗಿ ಅವಲಕ್ಕಿ ಉಪ್ಪಿಟ್ಟು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ಈ ಥರ ಮಾಡ್ಕೊಂಡು ಸರ್ವ್ ಮಾಡಿ. ಈಗ ನಾನು ನೆಕ್ಸ್ಟ್ ಒಂದು ದಿಢೀರಂತ ಒಂದು ಕಾಫಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಫಿಲ್ಟ್ರಿಗೆಲ್ಲ ಹಾಕಿರೋದಿಲ್ಲ ನಾವು, ಫಿಲ್ಟ್ರ್ ಕಾಫಿಗೆ ಡಿಕಾಕ್ಷನ್ ಹಾಕಿರೋದಿಲ್ಲ, ಮರ್ತ್ಬಿಟ್ಟಿರ್ತೀವಿ. ಅಂಥ ಟೈಮಲ್ಲಿ ನಾವು ಫಿಲ್ಟ್ರ್ ಕಾಫಿ ಥರನೇ ಬರೋ ಟೇಸ್ಟ್ ಮಾಡೋದು ಹೆಂಗೆ ಅಂತ ನೋಡ್ಕೊಳ್ಳೋಣ. ಈಗ ಒಂದು ಲೋಟ ನೀರು ಕುದೀತಾ ಇದೆ, ಅದಕ್ಕೆ ಒಂದು ನಾಲ್ಕೈದು ಸ್ಪೂನಷ್ಟು ಕಾಫಿ ಪುಡಿ ಹಾಕೋಣ. ಕಾಫಿ ಪುಡಿ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಚೆನ್ನಾಗಿ ಕುದಿಸ್ಕೊಂಡು ಎಲ್ಲ ಕಾಫಿ ಪುಡಿ ಎಲ್ಲ ಚೆನ್ನಾಗಿ ಕುದ್ದಾದಮೇಲೆ ನಾವು ಇದನ್ನು ಸೋಸ್ಕೋಬೇಕಾಗತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈಗ ಚೆನ್ನಾಗಿ. ನೋಡಿ, ಎಲ್ಲ ಚೆನ್ನಾಗಿ ಬೆ ಹಿಡ್ದಿದೆ, ಎಲ್ಲ ಡಿಕಾಕ್ಷನ್ ಎಲ್ಲ ಹಿಡ್ದಿದೆ, ಬೆಂದಿದೆ. ಈ ಥರ ಎಲ್ಲ ಚೆನ್ನಾಗಿ ಬೆಂದಾದಮೇಲೆ ನಾವು ಒಂದು ಇದರಲ್ಲಿ ಸಣ್ಣ ಕ ಕಣ್ಣಿಂದ ಜರಡಿ ಇರುತ್ತೆ, ಕಾಫಿ ಸೋಸೋದಿರುತ್ತಲ್ಲ, ಅದರಲ್ಲಿ ಸೋಸ್ಕೋಬೋದು. ದಪ್ಪ ಕಣ್ಣಿನ ಜರಡಿನಲ್ಲಿ ಬೇಡ. ಇದು ಹಿಂಗೆ ಡಿಕಾಕ್ಷನ್ ರೆಡಿ ಆಯಿತು. ಈಗ ನಾವು ಸೋಸ್ಕೊಳ್ಳೋಣ. ಒಂದು ಚಿಟಿಗೆ ಉಪ್ಪು ಹಾಕ್ಕೋಬೋದು, ಇದಕ್ಕೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೋಡಿ, ಈ ಥರ ಸಣ್ಣ ಕಣ್ಣಿನ ಜರಡಿ ಇರಬೇಕು, ಕಾಫಿ ಜರಡಿ, ಅದನ್ನು ಹಾಕ್ಕೋಬೋದು. ಇಲ್ಲ ಬಟ್ಟೆಲೂ ಸೋಸ್ಕೋಬೋದು, ಬಟ್ಟೆಗಿಂತ ಇದರಲ್ಲೇ ಚೆನ್ನಾಗೂ ಬರುತ್ತೆ. ಬಟ್ಟೆ ಎಲ್ಲ ಸೋಸ್ಕೊಂಡು ಮಾಡ್ಕೊಳ್ಳೋ ಬದಲು ಇದ್ರಲ್ಲೂ ಹಾಕ್ಕೊಂಡು ಒಂದು ಎರಡು ಸಲ ಸೋಸ್ ಬಸ್ ಈ ಥರ ಸೋಸ್ಕೊಂಡು ಆಮೇಲೆ ಮತ್ತೆ ನಾವು ಇನ್ನೊಂದು ಸಲ ಅದನ್ನು ಸೋಸಿರೋ ಡಿಕಾಕ್ಷನನ್ನೇ ನಾವು ಇನ್ನೊಂದು ಸಲ ಸೋಸ್ಕೊಂಡು ರೆಡಿ ಮಾಡಿ ಇಟ್ಕೋಬೇಕು. ಮುಚ್ಚಿಟ್ಕೊಂಡ್ರೆ ಕಾಫಿ ಡಿಕಾಕ್ಷನ್ ರೆಡಿಯಾಗಿರುತ್ತದೆ ಅವಾಗ. ನೋಡಿ, ಎಲ್ಲ ಕಾಫಿ ಡಿಕಾಕ್ಷನ್ ರೆಡಿ ಆಯಿತು. ಫಿಲ್ಟರ್ ಕಾಫಿ ಡಿಕಾಕ್ಷನ್ ಥರನೇ ಬರುತ್ತೆ ಇದು ಟೇಸ್ಟ್ ಎಲ್ಲ. ಖಂಡಿತ ಮಾಡ್ಕೊಳ್ಳಿ, ತಕ್ಷಣ ಮಾಡ್ಕೋಬೋದು ಮಾತ್ರ. ಹಾಲು ಕಾಯೋಷ್ಟೊತ್ತಿಗೆ ನಾವು ಡಿಕಾಕ್ಷನ್ ರೆಡಿ ಮಾಡ್ಕೋಬೋದು. ಇಲ್ಲ ಕಾಫಿಗಂತೂ ಯಾವಾಗ್ಲೂ ಬಿಸಿ ಬಿಸಿ ಹಾಲು, ಬಿಸಿ ಬಿಸಿ ಡಿಕಾಕ್ಷನ್ ತಕ್ಷಣ ತಕ್ಷಣ ಮಾಡಿಕೊಂಡ್ರೆ ಕಾಫಿ ಟೇಸ್ಟಾಗಿ ಬರುತ್ತೆ. ಟೀ ಆದರೆ ಸ್ವಲ್ಪ ನಡೆಯುತ್ತೆ, ಸ್ವಲ್ಪ ಬಿಸಿ ಇದ್ರೂ. ಈಗ ನೋಡಿ, ಈ ಥರ ಡಿಕಾಕ್ಷನ್ ರೆಡಿ ಆಯಿತು. ಈಗ ನಾವು ಹಾಲು ಕಾಯಿಸ್ಕೊಂಬಿಡೋಣ. ಹಾಲು ಕಾಯಿಸ್ಕೊಂಡು ಈಗ ಬಿಸಿ ಬಿಸಿ ಹಾಲಿರಬೇಕು ಡಿಕಾಕ್ಷನ್ಗೆ, ಅಲ್ಲಿ ಕುದೀತಾ ಇರಬೇಕು ಹಾಲು, ಡಿಕಾಕ್ಷನ್ಗೆ ಹಾಕ್ಬೇಕು ಅವಾಗ ನಾವು. ಆವಾಗಲೇ ಕಾಫಿ ಟೇಸ್ಟಾಗಿ ಬರೋದು, ಚೆನ್ನಾಗಿರೋದು. ನೋಡಿ, ಒಂಚೂರು ನಾವು ಬೆಲ್ಲನಾರು ಹಾಕ್ಕೋಬೋದು, ಸಕ್ಕರೆನಾರು ಹಾಕ್ಕೋಬೋದು. ನಾನಿಲ್ಲಿ ಬೆಲ್ಲನೇ ಹಾಕಿದ್ದೀನಿ. ಕಾ ಹಾಲೆಲ್ಲ ಕುದೀತಾ ಇದೆ ಇವಾಗ, ಚೆನ್ನಾಗಿ ಕುದಿ ಬಂತು. ಈಗ ನಾವು ಇದನ್ನು ಬೆರೆಸೋಣ, ಡಿಕಾಕ್ಷನ್ ಬೆರೆಸೋಣ. ಈಗ ನಾವು ಕ ಒಂದು ಕಪ್ ಕಾಫಿ ಕಪ್ಪಿಗೆ ಡಿಕಾಕ್ಷನ್ ಹಾಕೋಣ. ಈಗ ಡಿಕಾಕ್ಷನ್ ಹಾಕಿ ಎಷ್ಟು ಬೇಕೋ ಅಷ್ಟು ಡಿಕಾಕ್ಷನ್ ನಾವು ಹಾಕ್ಕೊಳ್ಳೋಣ. ನೋಡಿರಿ, ಬಿಸಿ ಬಿಸಿ ಡಿಕಾಕ್ಷನ್ ಹಾಕಿ ಇಟ್ಕೊಳ್ಳೋಣ. ಈಗ ಒಂದು ಮುಕ್ಕಾ ಕಾಲು ಭಾಗದಷ್ಟು ಡಿಕಾಕ್ಷನ್ ಹಾಕ್ಕೊಂಡು ಒಂದು ಮುಕ್ಕಾಲು ಭಾಗದಷ್ಟು ಹಾಲು ಹಾಕೋಬೇಕು. ನೋಡಿರಿ, ಒಳ್ಳೆ ಹಿಂಗೆ ನೊರೆ ಬರಬೇಕು, ಆ ಥರ ಮೇಲಿಂದ ಎತ್ತೊಯ್ಬೇಕು ಹಿಂಗೆ ಕಾಫಿಗೆ ಹಾಲು. ನೋಡಿರಿ, ಈ ಥರ ಚೆನ್ನಾಗಿ ಬರುತ್ತೆ ಈಗ ಡಿಕಾಕ್ಷನು. ಹಿಂಗೆ ನೊರೆ ನೊರೆ ಆಗಿ ಬಂತು ಕಾಫಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಈಗ ಬಿಸಿ ಬಿಸಿ ಕಾಫಿ ರೆಡಿ. ಇವಾಗ ಇದನ್ನು ಬಿಸ್ಕೆಟ್ ಜೊತೆ ಸರ್ವ್ ಮಾಡ್ಕೊಂಡು ಕುಡಿ, ಬಿಸ್ಕೆಟು ಸೈಡ್ಗೆ ಇಟ್ಕೊಂಡು ತಿನ್ಬೋದು, ತಿಂಡಿಗೂ ಕಾಫಿಗೆ ಜೊತೆ ಇಟ್ಕೊಂಡು ತಿನ್ಬೋದು. ಈಗ ನೋಡಿ, ಎಷ್ಟು ಚೆನ್ನಾಗಿ ನೊರೆ ನೊರೆಯಾಗಿ ಬಂತು. ಕಾಫಿನೂ ಅಷ್ಟೇ ಫಿಲ್ಟ್ರ್ ಕಾಫಿ ಥರನೇ ಬರುತ್ತೆ ಇದು ಟೇಸ್ಟೆಲ್ಲ. ನಾವು ಫಿಲ್ಟ್ರ್ ಕಾಫಿ ಹಾಕ್ದಂಗೆ ಬರುತ್ತೆ ಇದು. ನೋಡಿರಿ, ಸಖತ್ತಾಗಿ ಬಂತು ಕಾಫಿ, ಕಲರು ಅಷ್ಟೇ ಚೆನ್ನಾಗಿದೆ. ಬಿಸ್ಕೆಟ್ ಹಿಂಗೆ ಹಾಕ್ಕೊಂಡು ಸೈಡ್ಗೆ ಕುಡಿತಾ ಇದ್ದರೆ ಬಿಸಿ ಬಿಸಿ ಕಾಫಿ ಸಖತ್ತಾಗಿರುತ್ತೆ ಮಾತ್ರ. ಖಂಡಿತ ಮಾಡ್ಕೊಳ್ಳಿ ಈ ಥರ. ಫಿಲ್ಟ್ರಿಗೆ ಹಾಕದೇ ಇದ್ವಿ ಇಲ್ಲದೇ ಇದ್ದಾಗ ಈ ಥರ ಮಾಡ್ಕೋಬೋದು ಯಾರು.